ಯಾಕೆ ಒದ್ದಾಡತ್ತಾಳ, ಎಷ್ಟು ಒದ್ದಾಡತ್ತಾಳ, ಯಾಕೆ ಒದ್ದಾಡತ್ತಾಳ ಅಲ್ಲತ್ತೀನಿ ರೀ. ತಮ್ಮ ಕಂಟಿನ್ಯೂ ಇರಿ ಹೋಗ್ಯದ್ರಿ ಪ್ಯಾಂಟ ಹೋಗಿ ಕಡ್ದೆ ಕಡ್ಲದಾರ, ಎಲ್ಲಿ ಕಡ್ದಾಕಿ ಗೊತ್ತೇ ಆಗಲ್ಲ.
ಕಂಟಿನ್ಯೂ ಯಾಕ? ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅಂತ ಅನ್ಕೊಂಡು ಈಗ ಲಾಗ್ ಸ್ಟಾರ್ಟ್ ಮಾಡತ್ತೇವ್ರಿ ಸ್ನೇಹಿತರೆ. ಈಗ ಟೈಮ ಮಧ್ಯಾಹ್ನ 2 ಗಂಟೆ ಆಗೈತ್ರಿ. 2 ಗಂಟೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತೇವ್ರಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿಂದು ವಿಡಿಯೋ ಏನಪ್ಪ ಅಂತಂದ್ರೆ ಭಾಳ ಕಾಮಿಡಿ ಆಗಿರ್ತೈತ್ರಿ. ನಮ್ಮ ಮನೆಯವ್ರನ್ನ ಬ್ಯಾಡಲ್ಲತ್ತೀನ್ರಿ ಹೇಳಕ್ಕೆ, ಅವ್ರು ಹೇಳ್ತೀನಲ್ಲತ್ತಾರ್ರಿ. ನೋಡಿ ಏನು ಹೇಳ್ತಾರೆ ನೋಡತ್ರಿ ಸ್ನೇಹಿತರೆ, ಭಾಳ ಕಾಮಿಡಿಯಾಗಿ ಹೇಳ್ತಾರ್ರಿ. ಅದು ಏನು ನಡ್ದೈತಿ ಅವರೇ ಹೇಳ್ತಾರ್ರಿ. ಎಲ್ಲ ಮದ್ವಿಕ್ಕಿಂತ ಮೊದಲ ನಮ್ಮ ಮನೆಯವ್ರ ಬಾಯಲ್ಲಿ ಕೇಳ್ರಿ, ಹೇಳ್ರಿ.
ಹಲೋ ಸ್ನೇಹಿತರೆ, ನೋಡ್ರಿ, ಮದ್ವೆಗಿಂತ ಮುಂಚೆ ನಾನು ಹೆಂಡತಿಗೆಲ್ಲ ಕರ್ಕೊಂಡು ಹೋಗ್ಯಂದ್ರೆ ಆಕಿ CET exam ಬರ್ಯಾಕೆ ಬಂದಿಲ್ರಿ. ಇಲ್ಲೇ ಬಿಜಾಪುರ್ನಾಗ CET exam ಬರ್ಲಾಕ ಬಂದಾಗ ರೀ, ಅವ್ರ ಗೆಳತಿಯರಾಗಿ ಕೂಡಿ ಬಂದಿರ್ರಿ. ಆಕಿ ಗೆಳತಿ ಕೂಡ ಬರಾಕ್ ವಲ್ಲತ್ತಿಲ್ರಿ. ಏ ನಾವು ಬರಂಗಿಲ್ಲ, ನಮ್ಮ ಗೆಳತಿಯರ್ ಅದಾರ ನಾಚ್ತ ನಾ ಭಾಳ ನಾಚ್ಲತ್ತಿಲ್ರಿ ಫ್ರೆಂಡ್ಸ್. ನಾಚ್ಲತನ ಅಲ್ಲಿ ಬೇ ಇದೇ ಇದೆಯಲ್ರಿ, ಯಾವುದು ಕಾಲೇಜ್ ಅದು ಬಿ ಯಾವ್ದ್ರಿ ಅದು ಹೆಸ್ರು ಹೇಳ್ತೀನಿ.
ಅದೇ
ಅಲ್ಲಿ ಕಾಲೇಜಿಗೆ ಬಂದಿಲ್ರಿ ಎಕ್ಸಾಮ್ ಬರ್ಲಕ್ಕ. ಆ ಕಾಲೇಜಿಗೆ ಬಂದಿಲ್ರಿ ಫ್ರೆಂಡ್ಸ, ಕಾಲೇಜಿಗೆ ಬಂದಿಲ್ರಿ. ಬರೋಣ ಹುಡುಗಿಯರ್ ಕೂಡ ಮುಚ್ಚಿ ಮುಚ್ಚಿ ಕುಂದ್ರತ್ತಾಳ. ನಾ ಬಂದಿದ್ದೀನಿ ನೋಡತ್ತಾಳ್ರಿ, ಗಾಡ್ಯಾಗ ಕೂತಿ ಹಿಂಗೆ ನೋಡತ್ತಾಳ್ರಿ. ನಾ ಅಂದೆ, ನನ್ನ ಹೆಂಡತಿ ಕಳ್ಸ್ರಿ ಜರ ನಮ್ಮ ಅಲ್ಲಿ ಅವ್ರಿಗಂದೆ ರೀ, ನಮ್ಮ ಸಿಸ್ಟರ್ಗಳಿಗೆ ಇದ್ದಿರ್ತಾರಲ್ರಿ ಅವ್ರ ಫ್ರೆಂಡ್ಸ, ನಮ್ಮ ಮನ್ಯಾಗ ಕಳ್ಸ್ರಿ ಜರ, ನಾ ಜರ ಮಾತಾಡೈತಿ ಅಂದೆ ರೀ. ಆಕಿ ಬರ್ಲಾಕ ವಲ್ಲತ್ತಾಳ, ಕೆಟ್ಟ ನಾಚ್ಲತ್ತಾಳ್ರಿ ಫ್ರೆಂಡ್ಸ್. ಅದೇ ಇನ್ನೂ ಎಂಗೇಜ್ಮೆಂಟ್ ಆಗಿದ್ದಿಲ್ರಿ, ಏನಾಗಿದ್ದಿಲ್ರಿ, ಅದ ಆಗಿದ್ದಿಲ್ರಿ. ನಾ ಕರೆ ಇಲ್ಲಿ ಇಲ್ಲಿ ಬಾ ಬಾ ಅಂತ ಕರೆದೆ ರೀ ಒಳಗೆ ಹೊರಗಿದ್ದು ಆಗಿತ್ತೇನ್ರಿ, ಆಗೈತ್ರಿ.
ಇಲ್ರಿ, ಸಾಕಾರ ಪಡ ಆಗೈತ್ರಿ.
ನಾ ಅಂದೆ ಇರ್ಲಿ ಇರ್ಲಿ ಬಾ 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 ಅಂತ ಹಿಂಗೆ ಕರ್ಕೊಂಡು ಕರೆದೆ ರೀ. ನಾಚ್ಕೋತ ಕೆಳಗೆ ಬಂದಿಳ್ರಿ ಫ್ರೆಂಡ್ಸ. ಬರೋಣ ಹಂಗೆ ನಾ ಏನಂದ್ರೆ ಕೈ ಹಿಡ್ಕೊಂಡು ಆಕೆ ಹಂಗೆ ನಾಚ್ಲತ್ತಿಲ್ಲ, ಆಕೆ ಕೈ ಹಿಡ್ಕೊಂಡು ಹೊಂಟೇನ್ರಿ ಬಸ್ ಸ್ಟ್ಯಾಂಡ್ ಕಡೆ. ಅವರೆಲ್ಲ ಹುಡುಗಿಯರು ಕೇಳತ್ತೆ, ಏ ಎಲ್ಲಿ ಹೊಂಟಿ ಎಲ್ಲಿ ಹೊಂಟಿ ಎಲ್ಲ ಹುಡುಗಿಯರು ಕೇಳಾತ್ರಿ. ನೀವು ಹೋಗ್ಬಿಡ್ರವ, ಆಕೆ ಬರ್ತಾಳ ತಂದೆ. ನಾ ನಮ್ಮ ಮನೆಗೆ ಹೋಯ್ತ್ರಿ. ಆಕಿಗೆ
ಸ್ನೇಹಿತರೆ, ಇವ್ರು ಏನತ್ತಾರ್ರಿ, ತಿರ್ಗ್ಯಾಡಕ್ ಬಾತ್ರಿ. ನಾ CET exam ಇದ್ದು ರೀ, ನಾ ಬರ್ಲಾಕ್ ಬಂದಿದ್ದೆ ರೀ. ಇವ್ರು ಏನಲ್ಲತ್ತಾರ್ರಿ, ಎಲ್ಲ ತಿರ್ಗ್ಯಾಡಕ್ ಹೋಗೋಣ ಬಾ ಅಂತಂದ್ರಿ. ಎಕ್ಸಾಮ್ ಟೈಮ್ನಾಗ ಅವರು ನಾ ಬರೋದು ಅವ್ರಿಗೆ ಗೊತ್ತೈತ್ರಿ, ಫೋನ್ ಕಾಲ್ದಾಗ ಮಾತಾಡ್ತಿದ್ದೇವಿಲ್ರಿ, ಬರೋದು ಗೊತ್ತೈತ್ರಿ. ಅವ್ರು ಏನು ಮಾಡ್ಯಾರ್ರಿ, ನನಗಿಂತ ಅಡ್ವಾನ್ಸ್ ಬಂದು ಅವರೇ ಬಸ್ ಸ್ಟ್ಯಾಂಡಿಗೆ ಬಂದಿರ್ತಾರೆ ರೀ. ಅವ್ರು ನಮ್ಮ ಟ್ರಾವೆಲ್ಸ್ ಬರ್ತೈತ್ರಿ ಇಲ್ಲಿ ಆಯ್ತು, ಅವರೇ ಅಡ್ವಾನ್ಸ್ ಬಂದಿರ್ತಾರೆ ರೀ. ಬಂದು ನಿಂದ್ರನ ಅವಾಗ ಎಕ್ಸಾಮ್ ತನ ಆ ಕಾಲೇಜ್ ಅದೆಲ್ಲ ಹೇಳ್ಯಾರ. ಅದು ಕಾಲೇಜ್ ನಾವು ಇಲ್ಲಿ ನೋಡಿತಿಲ್ರಿ, ಇವ್ರ ಕಾಲೇಜ್ ಅದೆಲ್ಲ ಇವ್ರಿಗೆ ಗೊತ್ತಿರ್ತಾವ್ರಿ. ಒಯ್ದರೆಲ್ಲ ನಮ್ಮ ಫ್ರೆಂಡ್ಸ್ ಅವ್ರಿಗೆ ಇವ್ರಿಗೆ ಎಲ್ಲರಿಗೆ ಒಯ್ದ್ರಿ ಕಾಲೇಜ್ ಅದು. ಒಯ್ದ್ಕಿರಂದ ಅಲ್ಲಿ ಎಕ್ಸಾಮ್, ನಾವು ಎಕ್ಸಾಮ್ ಬರ್ಲ್ಯಾಕ ಹೋದೇವ್ರಿ ಒಳಗೆ, ಇವ್ರು ಹೊರಗಡೆನೆ ನಿಂತು ಬಿಟ್ಟಾರ ನನ್ನ ಎಕ್ಸಾಮ್ ಆಗುತ್ತಾನ. ಆಯ್ತು, ಎಕ್ಸಾಮ್ ಬರೋದು ಹೊರಗೆ ಬಂದೇವ್ರಿ. ಇವ್ರು ಅಲ್ಲತ್ತಾರ್ರಿ, ನಡಿ ಹೋಗುನ್ ತಿರ್ಗ್ಯಾಡಕ್ ಅಂದ್ರಿ ಅವ್ರಿ. ಇವ್ರು ಹೊರಗೆ.
ಈಕಿ ನಾಚ್ಲಾಕತ್ತಾಳ್ರಿ ಫ್ರೆಂಡ್ಸ್, ಬಾ ಬಾ ಅಲತ್ತೀನ್ರಿ ಒಟ್ಟು.
ಸ್ನೇಹಿತರೆ, ಹೆಂಗೆ ಹೋಗುದ್ರಿ? ನಡಿ ಅಂದ್ರೆ ಹೆಂಗೆ ಹೋಗುದ್ರಿ? ಹಂಗೆ ಹೆಂಗ್ರಿ ಮನ್ಯಾಗ?
ಅಲ್ರಿ, ನಾ ರೀ ಯಾಕೆ ಕರಿತೀನಿ, ಬರ್ರಿ ಇಲ್ಲ ನಡ್ರಿ ಹೋಗುನ್ ಬರ್ರಿ ಅಂತ ನಾಲತ್ತೀನಿ ರೀ. ಈಕಿ ಒಟ್ಟ ವಾಲಲ್ಲತ್ತಾಳ್ರಿ.
ನಾ ಅತ್ತೀನಿ ಹೆಂಗ್ರಿ, ನಾ ಬ್ಯಾಡ್ರಿ ಅಂತ ನಾ ಅಲ್ಲತ್ತೇನ್ರಿ, ಬ್ಯಾಡ್ರಿ ಬ್ಯಾಡ್ರಿ ಅಂತ ನಾ ಇವ್ರು ಒಟ್ಟ ಕೇಳಿಲ್ರಿ. ನಮ್ಮ ಫ್ರೆಂಡ್ಸ್ಗೆ ಅದೆಲ್ಲ ಹೇಳಿದ್ರಿ ಇವರು, ಹೋತೇವ್ರಿ ನೀವು ಇಲ್ಲೇ ಕುಂದ್ರಿ ಅಂತ ಅನ್ಕಿರ ಅಂತ ಹೇಳಣ. ಅವರು ಅನ್ನೋದ್ಲೇ ಹೋಗಿ ಬಾ, ನಿಮ್ಮ ಮನೆಯವ್ರು ಯಾವ್ದಾರು ಹೋಗಿ ಬಾ ಅಂತಂದ್ರಿ. ಅಂತ ಹೋದೇವ್ರಿ, ಕರ್ಕೊಂಡು ಒಯ್ದ್ರಿ. ಎಲ್ಲಿ ಎಲ್ಲಿ ಒಯ್ದ್ರಿ?
ನಾವು ಬಾರಾಕಮ್ಮನಕ್ಕೆ ಹೋದೆವು ಫ್ರೆಂಡ್ಸ್. ನಡ್ಕೊಂಡ್ ಬಸ್ ಸ್ಟ್ಯಾಂಡ್ಗೆ ಆಯ್ಸಿ ಹಿಂಗೆ ನಡ್ಕೊಂಡ್ ಬಾರಾಕಮ್ಮನಕ್ಕೆ ಹೋದೇವು ರೀ. ಬಾರಾಕಮ್ಮನಾಗ ಕೆಟ್ಟ ನಾಚ್ಲತ್ತಿಳ್ರಿ. ನನ್ನ ಎಂದೂ ಅದು ಬಿಜಾಪುರ ನೋಡಿಲ್ರಿ, ಬಾರಾಕಮ್ಮ ನೋಡಿಲ್ರಿ. ಆಕಿ ಮ್ಯಾಗ ಕರ್ಕೊಂಡು ಹೋದೆ ರೀ, ಹಿಂಗೆ ಏರ್ತದಲ್ರಿ, ಹಿಂಗೆ ಕಟ್ಟಿ ಇರತ್ತಲ್ರಿ, ಹಿಂಗೆ ಏರಾಕ ಮ್ಯಾಗ ಕರ್ಕೊಂಡು ಹೋದೇನ್ರಿ.
ನಾ ಎಂದೂ ಬಾರಕಮ್ಮನ ಅದೇನು ನೋಡೇ ಇಲ್ರಿ.
ವಾವ್ ಅಂತಂದ್ರೆ ಬಾರಾಕಮ್ಮ ನೋಡಿ ಗಾಬರಿ ಆಗ್ಬಿಟ್ಲಿ ಫ್ರೆಂಡ್ಸ. ಗಾಬರಿ ಆದ ಕೂಡಲೇ ನಾ ಅಂದೆ, ನೋಡಿ ಎಲ್ಲ ಕಡೆ ನೋಡಿ ಎಂದೂ ನೋಡಿ ಇಲ್ಲ ಇಲ್ರಿ, ನಾ ಯಾವಾಗ ನೋಡಿಲ್ರಿ, ಹಂಗೆ ರೀ ಹಿಂಗೆ ಎಲ್ಲ ಅಂದ್ರೆ ಇಲ್ಲ ನಡಿ ಇರ್ಲಾಕತ್ತಂದು ನಾ ಗಾರ್ಡನ್ ಕರ್ಕೊಂಡು ಹೋದೆ ರೀ. ತಿರ್ಗಾಡದೆ ರೀ, ಎಲ್ಲ ಸುತ್ಕೊಂಡು ದೊಡ್ಡದೈತಲ್ಲ ಫ್ರೆಂಡ್ಸ್, ಎಲ್ಲ ತಿರ್ಗಾಡಿ ತೋರಿಸಿದಾರೆ. ಇಲ್ಲಿ ಹಿಂಗೆ ಹಂಗೆ ಎಲ್ಲ ಅಂತ ಹೇಳಿದೆ ರೀ. ಮತ್ತೇನಂದ್ರು ಗಾರ್ಡನ್ ಕಡೆ ಹೋಗೋಣ ನಾನೇ ಆಕಿ ಏನೋ ನಾಚ್ಲಾಕತ್ತಾಳ್ರಿ, ಏನೋ ಹೇಳಕ್ಕೆ ಬಾಯಿಗೆ ಮಾತೇ ಇಲ್ರಿ. ಎಲ್ಲೋ ಇಲ್ಲಿ ಎಲ್ಲೋ ಇಲ್ಲಿ ತಂದು ನಾ ಕೇಳಿದೆ ಏನು ತಿಂತೀರಿ ಕೇಳಿದ್ರಿ, ಇಲ್ಲ ಅದು ಗಪ್ ಕೂತಾಳ್ರಿ. ಐಸ್ ಕ್ರೀಮ್ ತಿಂತೇನು ಗಪ್ ಅಂತ ಎಲ್ಲ ಗಪ್ಪೆ ಎಲ್ಲ ತಾಳ್ರಿ. ಇನ್ನು ಹ್ಯಾಂಗಪ್ಪ ಅದು ಗಪ್ ಕೂತಾರಿ. ಕರ್ಕೊಂಡು ಹೋದೆ ನಾನು ಒಳಗೆ. ಏನು ಮಾಡಿದೆ ಫ್ರೆಂಡ್ಸ, ಗಾರ್ಡನ್ದಾಗ ಒಳಗೆ ಹೋದೆ ರೀ. ಗಾರ್ಡನ್ದಾಗ ಹೋಗೋಣ ಒಂದು ತಾಸು ಮಾತು ಹೇಳ್ದೆ ಬಿಡ್ರಿ, ಹಂಗೆ ಎಕ್ಸಾಮ್ ಬರ್ರಿ ಹಿಂಗೆ ಬರ್ರಿ.
ಇವ್ರು ಏನ್ ಮಾಡಿದ್ರಿ, ಗಾರ್ಡನ್ಗೆ ಹೋಗೋಣ ಅಲ್ಲಿ ಗಿಡದ ಬಡ್ಯಾಗ ಒಯ್ದಾರ್ರಿ. ಗಿಡದ ಬಡ್ಯಾಗ ಕೂತೇವ್ರಿ. ಎಲ್ಲಾರು ಭಾಳ ಜನ ಬಂದಿತ್ರಿ. ನಾವು ಗಿಡದ ಬಡ್ಯಾಗ ಇವ್ರು ಹೊಸ್ದಾಗಿ ಅಲ್ರಿ ಅವ್ರು, ನಾವು ಏನು ಬರ್ತೀರಿ ಹೊಸ್ದಾಗಿ ಏನೋ ಕರ್ಕೊಂಡು ಒಯ್ದಾರ್ರಿ. ಗಿಡದ ಬಡ್ಯಾಗ ಕೂತೇವ್ರಿ. ಗಿಡದ ಬಡ್ಯಾಗ ಕೂತೇವ್ <laughs> ಮಾತಾಡತ್ತೇವ್ರಿ. ಇವ್ರು ಅವಾಗ ಇವ್ರು ಬಟ್ ಹೊಡ್ಕೊಂಡ್ ಬಂದ್ ಬಿಟ್ಟಾರ್ರಿ ಸ್ನೇಹಿತರಿ.
ಹಾಂ, ಅಂಥ ಟೈಮ್ದಾಗ ಖುಷಿದಾಗ ಏನು ಮಾಡ್ರಿ, ಕಲ್ಲಿಗೆ ಬಟ್ ಬಡ್ದು ಬಿಟ್ಟದ್ರಿ, ರಗತ್ ಸೋರ್ ಹತ್ತದ್ರಿ, ಬಟ್ಟೆಗೆ ಬಡ್ದು ಬಿಟ್ಟದ್ರಿ.
ನಮಗೆ ನೋಡ್ಲಾಕ್ ಬರೋ ಮುಂದೆ ಆಗ್ಯದ್ರಿ ನೋಡ್ರಿ.
ಹಾಂ, ಈಕಿ ನೋಡ್ಲಾಕೆ ನಾನು ಹೆಂಡ್ತಿ ನೋಡ್ಲಾಕೆ ಹೋಗೋ ಹೊತ್ತಿಗೆ ಅದೇನು ಮಾಡಿದ್ರಿ, ಚಪ್ಪಲ್ ಹಾಕೊಂಡಿದ್ದೆ ರೀ. ಚಪ್ಪಲ್ ಬಡ್ದ ಬಡ್ದು ಬಟ್ ಹೊಡೆದು ಬಿಡ್ತಾರೆ. ಹೆಂಡ್ತಿ ಖುಷಿ ನೋಡ್ತಿ ನುಸ್ ಖುಷಿ ನೋಡಿದ್ರೆ ಬ್ಯಾನಿ ಹೇಳ್ಕೊಳಪ್ಲಿಲ್ಲ ರೀ. ಬ್ಯಾನಿ ಹೇಳ್ಕೊಳ ಹೆಂಡ್ತಿ ಖುಷಿ ಹಾಳಾದತ್ರಿ. ಇನ್ನು ಹ್ಯಾಂಗೆ ಮಾಡ್ದಪ್ಪ ಅಂತ ಹಾಗೆ ನಕ್ಕೋತ ನಕ್ಕೋತ ಆಕಿ ಏನು ಮಾಡಿದ್ರಿ, ಕಣ್ಣು ಬಟ್ಟಿನ ಕಡೆ ಹಾಯ್ಸಿದಳ್ರಿ. ಯಾಕೆ ರೀ ಇಟ್ಟು ರಗತ್ ಹೊಂಟದಲ್ಲ ಹಾಗೆ ಕೂತೀರಿ, ಹ್ಯಾಂಗೆ ರೀ ಹಂಗೆ ಹಿಂಗೆ ಅಂದಳ್ರಿ. ಇರ್ಲ ನಾ ಮನೆಗೆ ಹೋಗ್ತೀನಿ, ಮನೆಗೆ ಹೋಗಿ ಏನಾರ ಮಾಡ್ಕೋತೀನಿ, ನೀ ಆರಾಮಿರು ಹಂಗೆ ಹಿಂಗೆ ಅಂತ ಹೇಳ್ದೆ ಆಕಿಗೆ. ಗಾರ್ಡನ್ಗೆ ಹೋದೆ ರೀ, ಹಂಗೆ ತಿರ್ಗಾಡ್ದೆ ರೀ ಆ ಕಡೆ ಈ ಕಡೆ.
ಗಾರ್ಡನ್ದಾಗ ಕೂತಿದ್ದೇವ್ರಿ.
ಪಾಪಡಿ ಬರ್ತಾವಲ್ಲ ರೀ, 10 ರೂಪಾಯಿ 20 ರೂಪಾಯಿ ಪಾಪಡಿ, ಒಂದು ಎರಡು ಪಾಪಡಿ ತಿಂದೇಳ್ರಿ. ನಾವು ಒಂದು ಆಕಿ ಬೆಳ ತಿಂದ್ರೆ ನಾವು ಕರಿ ಪಾಪಡಿ ಬರ್ತಾವಲ್ಲ ನಾವು ತಿಂದೇವೆ ರೀ. ತಿಂದು ಹಾಗೆ ಮಾತಾಡ್ಕೋತ ಹಂಗೆ ಹಿಂಗೆ ಮಾತಾಡ್ಕೋತ ಕೂತೇವೆ ರೀ. ಅದು ಹಂಗೆ ಇದು ಹಂಗೆ ತಂದೇವೆ ರೀ. ತಡ್ರಿ ಹಿಂಗೆ ಒದ್ದಾಡ ಚಾಲು ಮಾಡಲ್ಲ, ಕಾಡ ಮೇ ಕಾಡ ಮೇ ಕಾಡ ಮೇ ಕಾಡ ಚೈ ಒದ್ದಾಡತ್ತಾಳ, ಯಾಕೆ ಹಿಂಗೆ ಒದ್ದಾಡತ್ತಾಳ? ನಮ್ಮ ಮನಸ್ಸಿನಾಗ ಅಲ್ಲತ್ತೀನಿ, ಯಾಕೆ ಹಿಂಗೆ ಒದ್ದಾಡತ್ತಾಳ, ಇಟ್ಟು ಒದ್ದಾಡತ್ತಾಳ, ಯಾಕೆ ಒದ್ದಾಡತ್ತಾಳ ಅಲ್ಲತ್ತೀನಿ ರೀ. ಒಟ್ಟ ಇದನ್ನ ಆಗಲೈತಿ ಯಾಕೆ ಅಂತ ನಾನೇ ಮಾತು ಕೈ ಹಿಡ್ದು ಕೇಳ್ದಿ, ಯಾಕೆ ಏನಾಗ್ಯದ, ಯಾಕೆ ಏನಾಗ್ಯದ, ಆಕೆ ಒಟ್ಟು ನಾಚಿ ಹೇಳಕ್ಕೆ ತಯಾರಿಲ್ಲ ರೀ. ಅಯ್ಯೋ ಯಾಕೆ ಹಿಂಗೆ ತಲ್ಲತ್ತಾಳ ಅಂತಂದೆ ರೀ. ಒಟ್ಟ ಕೇಳಿಲ್ಲ ರೀ ಆಕಿ. ಕೇಳಲ್ಲ ಆಟಿ ನಾನೇ ಜೋರು ಬಿಡಿ, ಯಾಕೆ ಏನೈತಿ, ಯಾಕೆ ಒದ್ದಾಡ್ತಿ ಹೇಳ್ತಾನ ಎದ್ದು ಹೋದಳ್ರಿ ತಾನೇ. ಅಲ್ಲೊಂದು ಬಾರಾಕಮ್ಮಂದಾಗ ಒಂದು ಬಾವಿ ಅದ ರೀ. ಆ ಬಾವಿ ಬಳಿ ಮೀನಾ ಭಾಳ ಅದಾರ ಫ್ರೆಂಡ್ಸ್. ಆ ಮೀನಾ ನೋಡಕ್ಕೆ ಹೋಗಿರ್ಬೇಕೈತೆ ನಾ ಅಂತೀನಿ ರೀ. ಅಲ್ಲಿ ಹಂಗೆ ಒದ್ದಾಡತ್ತಾಳ್ರಿ, ಮೀನು ನೋಡಕ್ಕೆ ಹೋದ್ರೆ ಅಲ್ಲಿ ಒದ್ದಾಡತ್ತಾಳ್ರಿ. ಯಾಕೆ ಮೀನಾ ನೋಡ್ತಿಕ ಇಲ್ಲಿ ಏನು ಮೀನು ಅಂದಿಲ್ಲ ಹ್ಞೂ ಅಂದಿಲ್ಲ ರೀ. ಮೀನಾ ನೋಡಕ್ಕೆ ಹೋದ್ರೆ ಬರ್ತಾ ಬಿಡ್ತು ನಾನು ಗಪ್ ಕೂತೇನೆ ರೀ. ಅಲ್ಲಿ ಹಂಗೆ ಮಾಡತ್ತಾಳ್ರಿ ಆಕಿ, ಅಲ್ಲಿ ಒದ್ದಾಡತ್ತಾಳ್ರಿ. ಏನು ಮಾಡತ್ತಾಳ ನೋಡ್ತೀನಿ ರೀ. ಹಿಂದಿಗಡೆ ಪ್ಯಾಂಟ್ ಜಳಸ್ಕೊಳತ್ತಾಳ್ರಿ, ಪ್ಯಾಂಟ್ ಜಳಸ್ಕೊಳತ್ತಾಳ. ಏ ಬಂದರ್ವ ಏನಾಗ್ಯದ ನಾನು ಕರೆದೆ ರೀ. ಯಾಕೆ ಏನಾಗ್ಯದ ನಾನು ಕೆಂಪು ಇರಿ ಹೋಗಿ ದಮ್ಮ ಕಂಟಿನ್ಯೂ ಇರಿ ಹೋಗ್ಯದ ರೀ ಪ್ಯಾಂಟ.
ಕಂಟಿರ್ವ್ರಿ ಸ್ನೇಹಿತರೆ. ಇವ್ರಿ ಮಾತ್ ಹೇಳತ್ತಾರ ಹಂಗೆ ಗಿಡದ ಬಡ್ಯಾಗ ನೋಡ್ರಿ, ಗಿಡ ಬಡ್ಯಾಗ ಕೂತಿದೇವ್ರಿ, ಹಂಗೆ ಮಾತ್ ಹೇಳತ್ತಾರ್ರಿ. ನನಗರ ಎಲ್ಲಿ ಚೈನ್ ಬೀಳಲಾಗಿದ್ರಿ. ಪ್ಯಾಂಟ್ ನಾವ್ ಒಂದು ಕರಿ ಇರ್ವಿ ಹೋಗ್ಬಿಟ್ಟದ್ರಿ, ದಮ್ ಒಂದು ಕಂಟಿ ಇರ್ವಿ ಕೆಟ್ಟ.
ಹೋಗಿ ಕಡ್ದೆ ಕಡ್ಲದಾರ, ಎಲ್ಲಿ ಕಡ್ದಾಕಿ ಗೊತ್ತೇ ಆಗಲ್ಲ ಕಡ್ದು.
ಇವ್ರಿಗೆ ಬಂದು ಸೇರ್ಯಾದ್ರಿ ಇವ್ರೆ ಹೊಸ್ದಾಗಿ ರೀ. ಹೆಂಗೆ ಏನು ಮಾಡ್ಬೇಕು ಅನ್ನೋ ತಿಳಿಯಲ್ಲ. ಇವಾಗ ಹೆಂಗೆ ಮಾಡಲಿ ಹೆಂಗೆ ಮಾಡಲಿ ಹೇಳ್ಕೊಳಕ್ಕೂ ಆಗೋಲ್ರಿ, ನಾಚಿಗೆ ಬರ್ಲತ್ತೈತ್ರಿ. ಎದ್ದು ನಂಗೆ ಎದ್ದು ಕಿರಂದ ಅಲ್ಲಿ ಬಾಯಿ ಅಂದೈತ್ರಿ, ಅಲ್ಲಿ ಬಾಯಿ ತನ ಅಲ್ಲಿ ಬಾಯಿ ಅಂದೈತ್ರಿ, ಅಲ್ಲಿ ಬಾಯಿ ತನ ಹೋದೆ ರೀ. ಹೋಗಿ ಕಿರಂದ ಜರ ಕಾಲು ಅಳಿಗಾಡ್ಸ ಆ ಕಡೆ ಈ ಕಡೆ ಪ್ಯಾಂಟ್ ಜರ ನಾನು ನಿತ್ತಲ್ಲಿನೇ ಜರ ಜರ ನಾನೇ ಇದು ಮಾಡ್ಕೊಂಡು ಇವ್ರು ಹಂಗೆ ಬೆನ್ ಹತ್ತಿ ಬಂದು ಬಿಟ್ಟಾರ್ರಿ.
ಒಟ್ಟ ಪ್ಯಾಂಟ್ ನೋಡತ್ತೀನಿ ನಾ. ಹಿಂದ್ಗಡೆ ಏನು ಮಾಡಿ, ಇರ್ಲಿ ಬಾ ತಂದು ಆ ಕಡೆ ಸೈಡಿಗೆ ಒಂದು ದೊಡ್ಡ ಗಿಡಗಳು ಅದಾವ್ರಿ, ಆ ಕಡೆ ಲಾಸ್ಟ್ ಮೂಲಿಗೆ ಆ ಕಡೆ ಕರ್ಕೊಂಡು ಹೋದೆ. ಇರ್ಲಿ ಬಾ, ಅಲ್ಲಿ ಹೋಗು, ಪ್ಯಾಂಟ್ ದಮ್ ಜಾಡ್ಸೊಂಬ ತಂದೆ ರೀ. ಹೋಗಿ ನೋಡ್ತಾಳ್ರಿ, ದಮ್ ಕಂಟಿನ್ಯೂ ಬಿ ಕಡ್ತದ ಆಕಿಗೆ.
ಕಂಟಿನ್ಯೂ ಒಳಗೆ ಹೋಗ್ಬಿಟ್ಟಾರ್ರಿ ಪ್ಯಾಂಟಾಗ.
ಕೆಟ್ಟ ಒದ್ದಾಡಿ ನನಗೆ ನಗು ಬರ್ತದ, ಇರಿವಿ ಹಂಗೆ ಹೋಯ್ತಿಗಿ ಎಲ್ಲಿ ತಂದ ನಗು ಬರತೈತ್ರಿ.
ಮತ್ತು ಅಲ್ಲಿ ಅಲ್ಲಿ ಅವ ಅಂತ ಗಿಡದ ಬಡೆ ಹೋಗಿ ಕೂತಾರ್ರಿ.
ಅಲ್ಲಿ ಇರಿವಿ ಹೊಲಿ ಬೆಳ್ದಾವು ಗಿಡ ಮ್ಯಾಗ ಏರ್ಲಾಗ್ತಾವ್ರಿ ಇರಿಬಿ, ನಾವು ನೋಡಿಲ್ರಿ ಹಾಗೆ
ಅಲ್ಲಿ ಹೋಗಿ ಕಿರಂದ ಗಿಡಕ್ಕೆ ತುಂಬ ಕೂತಾರ್ರಿ, ಹೋಗ್ಬಿಟ್ಟಾರ್ರಿ ಅವ್ರು.
ಅಲ್ರಿ. ಅದು ನಮ್ಮದು ಖುಷಿ ರೀ, ಹೊಸ ಖುಷಿದಾಗ ಹೋಗಿ ನಾನು ಖುಷಿಯಾಗಿ ಕೂತ್ ಬಿಟ್ಟೇನಿ ರೀ. ಅದು ಖುಷಿದಾಗ ಏನಾಗೈತೆ ಗೊತ್ತೇ ಆಗಿಲ್ಲ ಅದು ಇರಿಬಿ ಕಡ್ದದ ಗೊತ್ತಾಗಲ್ಲ, ಆಕಿ ಏನು ಗೊತ್ತಾಗೋದಿಲ್ಲ ರೀ. ಈಗ
ಇಲ್ಲ ಹೋಗಿ ಗಿಡಾರೆ ಚಂದ ನೋಡಕ್ ಬರಲ್ರಿ ಸ್ನೇಹಿತರೆ.
ಮತ್ತು ಈ ನಾ ಏನೋ ಮಾಡೀನಿ ಫ್ರೆಂಡ್ಸ, ಚಂದ ಕರಿಕೆ ಐತಿ, ಚಂದಾಗಿ ತಂಪು ಐತಿ, ಹುಲ್ ನೀರು ನೀರು ಹೊಡೆದೇರಿ, ಎಲ್ಲ ಹೊಡೆದೇರಿ. ಚಂದ ಹೋಗಿ ಕುಂದಿರ್ಬೇಕಂತ ಮಾ ಕೂತಾರೆ.
ನೀರ್ದಾಗೆ ಕಂಟಿನ್ಯೂ ಎದ್ದು ಬಿಟ್ಟಾವ್ರಿ
ಅವನು ಅಂತರ್ನಾಗ ಬಂದು ಕಂಟ್ರಿ ಬಿಸಿ ನಮ್ಮದು ಖುಷಿನೇ ಹಾಳು ಮಾಡಿಬಿಡ್ತೀರಿ. ಕಂಟ್ರಿ ಕಡ ಪ್ಯಾಂಟ್ನಾಗ ಇರ್ವಿ ಸೇರೋದು ಹೇಳ್ಬೇಕಲ್ರಿ, ಹೇಳೇ ಇಲ್ರಿ ಇರ್ವಿ ಸೇರೋದು.
ಸ್ನೇಹಿತರೆ. ಹೊಸ್ದಾಗಿರಿ ಏನು ಗೊತ್ತಾತೈತ್ರಿ, ಹಂಗೆ ಹೆಂಗೆ ಹೇಳೋದ್ರಿ?
ಸ್ನೇಹಿತ ಹಂಗೆ ಇರಿದ್ರೆ ಹೇಳ್ಬೇಕಲ್ಲ ಜರ. ಇರಿಬಿ ಅದು ಕಡಿತದ, ಅದಕ್ಕೇನು ಪಾಪ, ಅದಕ್ಕೆ ಮೂಗ್ ಪ್ರಾಣ ಇರ್ತದೆ, ಎಲ್ಲರಿಗೂ ಸೇರಿ ಕಡಿತದ ಅದು.
ನಾಚಿಗೆ ಬರ್ತಾ ಹಂಗೆ ಹೆಂಗೆ ಹೇಳ್ತಾರ್ರಿ ಫಸ್ಟಿಗೆ.
ಹಿಂಗಾಗಿ ಇರಿಬಿ ಭಾಳ ಕಡಿತ್ರಿ ಫ್ರೆಂಡ್ಸ. ಇರಿಬಿ ಕಡ್ದಾದಿಂದ ಅದು ಏನಾಗ್ಬಿಡ್ತದ್ರಿ, ಹಾಗೆ ಸಂಜೆ ಆಯ್ತು ರೀ, 7:30 7:30 ತನಕ ಕೂತೇವ್ರಿ ಗಾರ್ಡನ್.
ನಮ್ಮದು ಬಸ್ಸಿಂದ ಟೈಮ್ ಆಯ್ತು ರೀ. ನಾನು ಸ್ನೇಹಿತರೆ ಮಾತು ಹೇಳ್ಯಾರಿ ಬರೇ, ನಂಗೆ ಏನೂ ಕೊಡಿಸಿಲ್ರಿ ಇವ್ರಿ ತಿಲ್ಲಾಕ.
6:30 7 ತನಕ ಕೂತೇವ್ರಿ, ಮಾತು ಹೇಳ್ತೇವ್ರಿ. ಏ ಹೊಸ್ದಾಗ ಏನು ಕೊಡ್ತಾರೆ ರೀ, ಮಾತೇ ಮುಖ್ಯ ಇರ್ತೈತಿ ಮೊದಲು ಹೊಸದಾಗಿದ್ದಾಗೆಲ್ಲ.
ಏನ್ರಿ ಮಾತು ರೀ, ಏನ್ರಿ ತಿಲ್ಲಾಕ ಕೊಡಿಸ್ಬೇಕಿಲ್ರಿ ನಮಗೆ.
ತಿನ್ಲಾಕ ಕೊಡ್ಸಿದ್ದೀನಿ ರೀ, ತಿಂದಾಳಲ್ರಿ ಅದು ಬಿಳಿ ಪಾಪಡಿ ತಿಂದಾಳ್ರಿ, ಎಲ್ಲ ತಿಂದಾಳ್ರಿ. ಹಿಂಗಾಗಿ ತಿಂದಾಳ, ಬರೀ ಪಾಪಡಿ ತಿಂದಾಳ್ರಿ. ಇಲ್ಲಿ ಸಾಕ್ರಿ, ನಾನು ಪಾಪಡಿ ಇಡ ತಿಂತೀನಿ ಅಂದಳ್ರಿ. ಹಿಂಗಾಗಿ ಪಾಪಡಿ ತಿಂದಾಳ್ರಿ ಫ್ರೆಂಡ್ಸ್. ಇಷ್ಟೆಲ್ಲ ಬಾರ ಕಮ್ಮಂದಾಗ ಲವ್ ಸ್ಟೋರಿ ಯಾರ್ಯಾರಿಗೆ ಏನೇನೋ ಖುಷಿ ಕೊಟ್ಟು ಹೋತಾರಂತ ನಮ್ಮ ಹಿರಿ ಏನು ಮಾಡಿದ್ರಿ ಫ್ರೆಂಡ್ಸ, ಖುಷಿ ನಮ್ಗೆ ಕಳ್ಕೊಂಡು ಕಳಿಸ್ತೀರಿ. ಹಂಗೆ ನಾನು ಹೆಂಡ್ತಿ ಮಾತು ಫೋನ್ ಹಚ್ಚಿದ್ದೆ ರೀ, ಊರಿಗೆ ಹೋದ್ಕೊಂಡು ಹ್ಯಾಂಗ ಎರಿ ಕಡ್ದು ಹ್ಯಾಂಗ ಐತೆ ಬಿರಿ ಬಿರಿ ನಗ್ಲತ್ತಾಳ. ನೀನು ಚಂದ ಇರಿ ಬಿರಿ ಮತ್ತೆ ಏನ ಏನು ಸಾಕು ಬಿಡ್ರಿ. ಇಲ್ಲ ಮಾತಾಡ್ಲಕ್ ಬಂದೇವಿ, ಇರಿಬಿ ಕಡಿತು, ಹಿಂಗಾಗಿ ಪ್ರಾಬ್ಲಮ್ ಆಯ್ತದ, ಯಾಕೆ ಹಿಂಗತ್ತದ ಅಂದೇವ್ರಿ.
ಏನೂ ಮಾತಾಡ್ಲಿಲ್ರಿ ಚಂದ ರೀ.
ಈಗ
ನನಗೆ ಪ್ಯಾಂಟ್ನಾಗ ಇರಿವಿ ಸೇರ್ ಬಿಟ್ಟದ್ರಿ, ನಾ ಆ ಕಡೆ ಈ ಕಡೆ ಓಡಾಡಕ್ ಚಾಲು ಮಾಡ್ಬಿಟ್ಟೇನ್ರಿ. ಇವ್ರ ಮುಂದೆ ಹೇಳ್ಕೊಳಲ್ಲ ಆಗ್ಯದ್ರಿ.
ಮತ್ತೆ ಹೋಗಿ ಏನು ಮಾಡ್ದೇನಿ ರೀ, 7:30 8 ಆಯ್ತು ಫ್ರೆಂಡ್ಸ. ಹೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟೆ ರೀ. ಬಸ್ಸಿಗೆ ಹತ್ತಿಸಿ ಟಾಟಾ ಮಾಡಿದ್ರಿ, ಬಾಯ್ ಟಾಟಾ ಮಾಡಿದೇನಿ ರೀ. ಆಕೆ ಏನು ಅನ್ಬೇಕ್ರಿ ಪಾಪ, ಆಕಿ ನನಗೇನು ಹೇಳಿಲ್ಲ ರೀ, ಇರಿಬಿ ಕಡ್ದದು ಹೇಳಿಲ್ಲ ರೀ, ಏನೂ ಹೇಳಿಲ್ಲ ರೀ. ಹಿಂದ್ಗಡೆ ನಾನೇ ಹೋಗಿ ಜೋರಿಲೆ ಕೇಳಿ ಹೇಳದಲ್ರಿ, ಆಕಿ ಇರಿಬಿ ಕಡಿತು ಹಿಂಗೆ ಹಿಂಗೆ ಅಂದಲ್ರಿ. ಇದು ಸೇರಿ ಒದ್ದಾಡ್ಯದ ರೀ, ಒದ್ದಾಡಿ ಒದ್ದಾಡಿ ಅದು ಇರಿಬಿ ಹೊರಗೆ ಬರೋ ತನಕ ಆಕಿಗೆ ಆಕಿ ಅಂತಾರೆ ಕಾಟ ಭಾಳ ಕೊಟ್ಟದ್ರಿ ಕರಿ ಇರಿಬಿ. ಈ ಕಡೆ ನಮಗೊಂದು ಖುಷಿ ಮಾತಾಡೋದು ಖುಷಿ ರೀ, ಆಕಿ ಇರಿಬಿ ಕಾಟ್ರಿ. ನಾನು ಮಾತಾಡೋದು ಖುಷಿ ರೀ, ಆಕಿ ಇರಿಬಿ ಕಾಟ್ರಿ.
ನನಗೇನು ಹೌದ್ರಿ ಇರ್ಬಿ ಸರಿಯಾದ್ರಿ ಪ್ಯಾಂಟ್ನಾಗ ಇದಾಗಿ ಬಿಡ್ಲತ್ತದ್ರಿ ನನಗೆ.
ಹಾಂ, ನನಗೆ ಹಂಗೆ ನಂದೇನ್ರಿ ನಮ್ಮ ಹೆಂಡ್ತಿ ಬಂದ
ಈ ಕಡೆ ಈ ಪ್ಯಾಂಟ್ನಾಗ ಇರ್ಬಿ ಸೇರೋದು ತುರ್ಸ್ಕೊಳಕ್ಕೂ ಆಗೋಲ್ರಿ ಇವ್ರ ಮುಂದೆ ಹೊಸ್ದಾಗಿ.
ಹಂಗಾಗ್ಬಿಟ್ಟದ್ರಿ.
ನನಗೇನು ಅನಿಸ್ತಿರಿ ಫ್ರೆಂಡ್ಸ್, ನನಗೆ ಹೊಸದಾಗಿ ಬಂದಾಳ, ನನಗೆ ಮಾತಾಡೋಕೆ ಖುಷಿ ರೀ. ಅಲ್ಲಿ ಹಿಡಿದು ಬಂದಾಳ.
ನನಗೆ ರೀ ಪ್ಯಾಂಟ್ನಾಗ ಇರ್ಬಿ ಸೇರ್ಯದ ಅದು ಒಂದು
ಹಿಂಗೆ ಕುಂದಿರ್ಬೇಕತ್ತೀನಿ ರೀ, ಒಟ್ಟು ಒದ್ದಾಡಕ್ಕೆ ಚಾಲು ಮಾಡ್ಯಾಳ್ರಿ. ಇರ್ಬೋದು ಹೋಯ್ತು ಫ್ರೆಂಡ್ಸ. ಹಿಂಗಾಗಿ ಪಾಪ ಹೊಸದಾಗಿ ಏನು ಹೇಳ್ಬೇಕ್ರಿ ಫ್ರೆಂಡ್ಸ್, ಹೊಸದಾಗ ಅದಾಳ್ರಿ, ಏನು ಗೊತ್ತು ಹೇಳಿಲ್ರಿ. ಆಸ್ತಾಳ್ರಿ, ನಾನೇ ಹೊಸದಾಗ ಕರ್ಕೊಂಡು ಹೋಗಿದ್ದೀನಿ ರೀ. ಅದಕ್ಕೆ ಕರ್ಕೊಂಡು ಹೋಗಿ ಮತ್ತೆ ಹೋಗಿ ಬಸ್ ಸ್ಟ್ಯಾಂಡಿಗೆ ಬಿಟ್ಟೆ ರೀ. ಬಿಟ್ಟು ಮಾಡಿ ಅವ್ರ ಮಮ್ಮಿಗೆ ಹೋಗಿ ಮನಿಗೆ ಫೋನ್ ಹಚ್ಚದಳ್ರಿ. ನಾನು ಬಂದು ಮುಟ್ಟೀನಿ ತಂದು ಹಚ್ಚಿದಲ್ರಿ. ಮತ್ತು ಒಂದು 4 ದಿನ ಹಂಗೆ ಸಣ್ಣಾಗಿ ಮಾತಾಡ್ತೀರಿ ಫ್ರೆಂಡ್ಸ್.
ಅದೇ ಜಂಜಾಟ ಆಯ್ತು ರೀ ಗಿಡದ ಬಡ್ಡ್ಯಾಗ, ಅದು ಬಾರ ಕಮ್ಮಂದಾಗ ಅದೇ ಜಂಜಾಟ ಆಯ್ತು ನೋಡ್ರಿ ಇರ್ಬಿದೆ. ಅವೇ ಒಂದು ಅರ್ಧ ತಾಸು ಬಂದು ಬಿಟ್ರಿ. ಅರ್ಧ ತಾಸ್ನಾಗ ಎಲ್ಲಿ ನನಗೂ ಪ್ಯಾಂಟ್ನಾಗ ಇರ್ಬಿ ಸೇರದ್ರಿ, ಹೇಳೋದಾಗಲಾಗೈತ್ರಿ. ನಾಚೋದು ನಾಚೋದೆ, ನಾರೇ ಫುಲ್ ನಾಚಲತ್ತೀನಿ ರೀ. ಇವ್ರು ಮಾತಿಗೆ ಹಚ್ಚಿ ಬಿಟ್ಟಾರ್ರಿ. ನನಗರಿ ಇವ್ರ ಮಾತು ಇದನ್ನೇ ಇಲ್ರಿ. ಹೊಸ್ದಾಗಿ ಏನೂ ಗೊತ್ತಾಗಲ್ಲಲ್ರಿ. ಇನ್ನು ಅದೇ ಎಂಗೇಜ್ಮೆಂಟ್ ಆಗೈತ್ರಿ, ಸಾಕಾರ ಕೂಡ ಆಗೈತ್ರಿ, ಅದೇ ಏನೂ ಗೊತ್ತಾಗಲ್ರಿ. ಹಿಂಗೆ ಹಾಕಿರಂದ ಅವರಿಗೆ ನಾ ಏನು ಹೇಳಿಲ್ರಿ. ಹಿಂದಿನ ಹೇಳ್ದೆ ರೀ, ಹಿಂಗಿನ ಹಿಂಗೆ ತಂದಿಕ್ಯಾರಂದ ಅಂತ ಹೇಳೋಣ. ಇವ್ರು ಏನು ಮಾಡಿದ್ರಿ, ಅಲ್ಲೇ ಜಾಡ್ಸ್ಕೊಂಡೆ ರೀ ಪ್ಯಾಂಟ್. ಅಲ್ಲೇ ಹಿಂಗೆ ಹಿಂಗೆ ಇದು ಮಾಡ್ಕ್ಯಾರಂದ ಪ್ಯಾಂಟ್ ಅಲ್ಲೇ ಜಾಡ್ಸ್ಕೊಂಡೆ ರೀ. ಜಾಡ್ಸನ ಬಂದೇವ್ರಿ. ಅವಾಗೆ ತಂದು ಬಿಟ್ರಿ ಅಂತ ಎಲ್ಲರೂ ಫ್ರೆಂಡ್ಸ್ ಕೂಡಿ ಇಲ್ಲ ಬಸ್ಸಿಗೆ ತಂದು ಬಿಟ್ರಿ. ಮನೆಗೆ ಬಂದೇವ್ರಿ. ಮನೆಗೆ ಬರ್ನ ಇವರೇ ಫೋನ್ ಹಚ್ಚದ್ರಿ, ಮತ್ತು ನಾನು ಹಚ್ಚಿದ್ದಿಲ್ಲ ರೀ, ಇವರೇ ಹಚ್ಚದ್ರಿ. ಆರಾಮಿದೇನ ತಂದ್ಕಿರಂತ ಕೇಳಿದ್ರಿ. ಇವರೇ ಅಂದ್ರೆ ನಂಗೆ ಸರಿಯಾಗಿ ಮಾತಾಡೋದೇ ಆಗಲಿಲ್ಲ ಅಂತ ಹಿಂಗಂದ್ರಿ. ಇರ್ಲಿ ಹೇಳ್ರಿ, ಮ್ಯಾರೇಜ್ ಆಗಾನ ಮಾತಾಡಕತ್ರಿ ಅಂತ ನಾ ಅಂದೆ ರೀ.
ಏನ್ರಿ ಇರಿಬಿ ಖುಷಿ ಕಸ ಮಾಡಿದ್ರಿ ಫ್ರೆಂಡ್ಸ, ಕರೆ ಇರಿಬಿ. ನಾವು ಏನೇನು ಆ ಕಡೆ ಈ ಕಡೆ ತಿರ್ಗಾಡ್ಬೇಕು, ಲಾಲಿಪಾಪ್ ಅವು ಇವು ಕೊಡಿಸ್ಬೇಕು, ಈಗ ಐಸ್ ಕ್ರೀಮ್ ತಿನ್ನಿಸ್ಬೇಕತ್ತೈತೆ, ಅದು ಇರಿಬಿನೇ ಹಾಳು ಮಾಡ್ಬಿಡ್ತೀರಿ. ಮತ್ತು ಅದಕ್ಕೆ ಬೇಡ ಬೇಡ ನಡಿಯತ್ತ ಅಂದ ಹೋಗಿ ಕರ್ಕೊಂಡು ಹೋಗಿ ಬಿಟ್ಟು ಬಂದೆ ನೋಡಿ ಫ್ರೆಂಡ್ಸ್.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರ ಒಂದೇ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಸಿಗ್ತೇವ್ರಿ. ಎಲ್ಲರಿಗೂ ಬಾಯ್.